Welcome back to our channel. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಮೊಳಿ ಹಿಟ್ಟು. ಮೊದಲಿಗೆ ಇದಕ್ಕೆ ಬೆಳ್ತಕ್ಕಿ ಏನಂತೀವಿ ಅಥವಾ ರೇಷನ್ ಅಕ್ಕಿ, ಇದನ್ನು ನೆನೆಸ್ಕೋಬೇಕು. ಒಂದು ನೈಟ್ ಫುಲ್ ನೆನೆಸ್ಕೊಂಡು ಆದಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದನ್ನು ಗ್ರೈಂಡರಲ್ಲಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡಾಗ ತರಿ ತರಿ ಇರಬಾರ್ದು, ತುಂಬ ಹಿಟ್ಟು ಥರ ಇರಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು ರುಚಿಗೆ ತಕ್ಕಷ್ಟು. ಅದಾದಮೇಲೆ ಈರುಳ್ಳಿ, ಸಾಸಿವೆ ಮತ್ತು ಕೊತ್ತಂಬರಿ, ಮೆಂತೆ, ಕಾಳುಮೆಣಸು, ಬ್ಯಾಡಗಿ ಮೆಣಸು, ಆಮೇಲೆ ಶುಂಠಿ, ಇದಿಷ್ಟನ್ನು ಚೆನ್ನಾಗಿ ಏನು ಒಂದು ಎಣ್ಣೆ ಹಾಕಿ ಒಂದು ಬಣಲೆಯಲ್ಲಿ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಕೆಲವರು ಆಯಿಲ್ ಹಾಕ್ದೇ ಫ್ರೈ ಮಾಡ್ತಾರೆ, ನಾವಿಲ್ಲಿ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡಿದ್ದೀವಿ. ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಏನು ಐಟಮ್ ಜೀರಿಗೆ ಮತ್ತು ಕೊತ್ತಂಬರಿ, ಆಮೇಲೆ ಸಾಸಿವೆ, ಆಮೇಲೆ ಶುಂಠಿ ಮತ್ತು ಈರುಳ್ಳಿ ಏನು ಐಟಮ್ ತೆಗೆದಿಟ್ಕೊಂಡಿದ್ವಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಎಣ್ಣೆ ಏನು ಬ್ರೌನ್ ಸ್ವಲ್ಪ ಕಲರ್ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಮಿಕ್ಸ್ ಮಾಡ್ಕೋತಾ ಹೋದ್ಮೇಲೆ ಇದಕ್ಕೆ ಕಾಯಿ ತುರಿ ಏನಿಟ್ಟಿದ್ವಿ ನಾವು, ಆ ಕಾಯಿ ತುರಿ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈ ಹದಕ್ಕೆ ಬಂದಿರತಕ್ಕಂಥ ಏನು ಕಡ್ದಿರ್ತೀವಿ ಬೆಳ್ತಕ್ಕಿಯನ್ನು, ಅದನ್ನು ನಾವು ಒಂದು ಹಂಚನ್ನ ಇಟ್ಟು ಎಣ್ಣೆ ಸವರಿ ಈ ಥರ ದೋಸೆ ರೂಪದಲ್ಲಿ ನೀವು ರೊಟ್ಟಿನ ರೆಡಿ ಮಾಡ್ಕೋಬೇಕು. ದೋಸೆ ಅಥವಾ ರೊಟ್ಟಿ ಅಂತ ಏನು ಹೇಳ್ತೀವಿ ಅದನ್ನು ರೆಡಿ ಮಾಡ್ಕೋಬೇಕು. ಆ ದೋಸೆ ಅಥವಾ ರೊಟ್ಟಿನ ಚೆನ್ನಾಗಿ ನೀವು ಎರಡೂ ಸೈಡು ಸಾಫ್ಟಾಗಿ ಕಾಯಿಸ್ಕೋಬೇಕಾಗತ್ತೆ. ಸಾಫ್ಟಾಗಿ ಕಾಯಿಸ್ಕೊಂಡ್ಮೇಲೆ ಈ ಥರ ರೆಡಿಯಾಗುತ್ತೆ ದೋಸೆ. ಕಣ್ಕಂಡು ಬರೋದಕ್ಕೆ ಸ್ಟಾರ್ಟ್ ಆದಾಗ ನಿಮಗೆ ಏನಿದೆ ಅದು ರೆಡಿಯಾಗಿರುತ್ತೆ. ಅದಾದಮೇಲೆ ಗ್ರೈಂಡರ್ಗೆ ಏನು ನಾವು ಫ್ರೈ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈ ಹದದಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಶುಂಠಿ ಮತ್ತು ಈರುಳ್ಳಿನ ಮಿಕ್ಸ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಲೆಯಲ್ಲಿ ನೀವು ಕುದಿ ಬರೋದಕ್ಕೆ ಇಡಬೇಕು. ಕುದಿ ಬರೋದಕ್ಕೆ ಒಂದು ಕುದಿ ಬರೋ ತನಕನೂ ನೀವು ಅದನ್ನು ಒಲೆ ಮೇಲೆ ಇಟ್ಟಿರಬೇಕು. ಆಮೇಲೆ ಇದಕ್ಕೆ Marvai ಏನು ಹೇಳ್ತೀವಿ, ಆಲ್ರೆಡಿ ನಮ್ಮ ಮುಂಚಿನ ವೀಡಿಯೋದಲ್ಲಿ Marvai ಕ್ಲೀನ್ ಮಾಡೋದನ್ನು ತೋರಿಸಿದ್ವಿ. ಆ ವಿಡಿಯೋನೂ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀವಿ, ನೀವು ಚೆಕ್ ಮಾಡ್ಕೋಬೋದು. ಈ Marvai ಏನಿದೆ ಕ್ಲೀನ್ ಮಾಡ್ಕೊಂಡಿರ್ತೀವಿ ಅಥವಾ ಮೋಳಿ ಅಂತಾರೆ ಕುಂದಾಪುರ ಕನ್ನಡದಲ್ಲಿ. ಇದನ್ನು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ನಮ್ಮ ಹೀರೋ ಬಂದು ಸ್ಪೈಡರ್ ಮ್ಯಾನ್ ಮುಖವಾಡನ ಹಾಕ್ಕೊಂಡು ರೆಡಿಯಾಗಿದ್ದಾನೆ, ಹೇಗಿದೆ ರೆಸಿಪಿ ಅಂತ ನೋಡೋದಕ್ಕೆ. ಆಮೇಲೆ ಆ ರೊಟ್ಟಿ ಮಾಡಿಟ್ಕೊಂಡಿರ್ತೀವಲ್ಲ, ಆ ರೊಟ್ಟಿನ ಈ ಥರ ನೀವು ಕತ್ತಿನಲ್ಲಿ ಚೆನ್ನಾಗಿ ಕಟ್ ಮಾಡಿಕೊಂಡು ಸಪ್ರೇಟ್ ಬಿಡಿಸ್ಕೋತಾ ಬರಬೇಕು. ಹೀಗೆ ಒಂದೊಂದು ಎಳೆ ಏನಿರುತ್ತೆ ಅದನ್ನೆಲ್ಲ ಬಿಡಿಸ್ಕೊಂಡಾದಮೇಲೆ ಕುದೀತಾ ಇರುತ್ತಲ್ಲ, ಏನು ಸಾಂಬಾರು ಅಂತ ಹೇಳ್ತೀವಿ ಅಥವಾ ಮಸಾಲೆನ ರೆಡಿ ಮಾಡ್ಕೊಂಡಿದ್ವಿ, ಅದನ್ನು ಚೆನ್ನಾಗಿ ಒಂದು ಕುದಿ ಬರೋ ತನಕ ಕುದಿಸಿ ಅದಕ್ಕೆ ಸ್ವಲ್ಪ ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಅದಾದಮೇಲೆ ರೊಟ್ಟಿನ ಈ ಥರ ಕತ್ತರಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ಗ್ರೇವಿ ಏನು ರೆಡಿಯಾಗಿರುತ್ತೆ ಅಥವಾ ಮಸಾಲೆ ಕುದಿಯೋಕ್ಕೆ ಏನಿಟ್ಟಿದ್ದೀವಿ ಅದು ರೆಡಿಯಾಗಿರುತ್ತಲ್ವ, ಆ ರೆಡಿಯಾಗಿರುವಂಥ ಮಸಾಲೆಗೆ ಈ ರೊಟ್ಟಿನೆಲ್ಲ ಆ್ಯಡ್ ಮಾಡ್ಕೋತಾ ಬರಬೇಕು ನಿಧಾನವಾಗಿ. ಸ್ವಲ್ಪ ಸ್ವಲ್ಪನೇ, ಒಂದೇ ಸತಿ ದಪ್ಪ ಆಗಿಬಿಡುತ್ತೆ, ಆದ್ದರಿಂದ ಸಣ್ಣ ಊರಿನಲ್ಲಿ ಇಟ್ಕೊಂಡು ನೀವು ನೀಟಾಗಿ ಈ ಥರ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋತಾ ಬರಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಗ್ಗರಣೆನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ನೀವು. ನೆಕ್ಸ್ಟು ಇದು ಕುದಿ ಬರೋ ತನಕ ರೆಡಿ ಆಗುತ್ತೆ. ಅದಾದಮೇಲೆ ನೀವು ಒಗ್ಗರಣೆಗೆ ತೆಂಗಿನೆಣ್ಣೆನ ಹಾಕಿ ಸ್ಟೌವ್ನಲ್ಲಿಟ್ಟು ಸಾಸಿವೆನೂ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸಾಸಿವೆ ಏನು ಚಟಪಟ ಅನ್ನೋಕ್ಕೆ ಶುರುವಾಗುತ್ತೋ ಆವಾಗ ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ತೊಗೊಂಡು ಚೆನ್ನಾಗಿ ಜಜ್ಜಿ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಜೀರಿಗೆನೂ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಘಮ ಕೊಡುತ್ತೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಅದಾದಮೇಲೆ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಈ ಥರ ಒಗ್ಗರಣೆ ಹಾಕಿ ಅದನ್ನು ಏನು ರೊಟ್ಟಿನ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದು ರೆಡಿಯಾಗಿರುತ್ತೆ. ಘಮ ಘಮ ಆಗಿರ್ತಕ್ಕಂಥ Marvai ಅಡ್ಡೆ ಅಥವಾ ಮೊಳಿ ಹಿಟ್ಟು ನಿಮಗೆ ಸವಿಯೋದಕ್ಕೆ ಸಿದ್ಧ.